Hi friends, welcome back to my channel. Good afternoon. ಮಧ್ಯಾಹ್ನದಿಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ನಾನು ಎಲ್ಲರ ಹತ್ರನೂ ಒಂದು ವಿಷಯ ಹೇಳ್ಕೊಳೋದು ಏನು ಅಂತ ಹೇಳಿದ್ರೆ, ದಯವಿಟ್ಟು ಯಾರೂ ಬ್ಯಾಡ್ ಕಮೆಂಟ್ಸ್ ಮಾಡಬೇಡಿ. ನನ್ನ ಕಷ್ಟನ ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ದೀನಿ. ಇವಳಿಗೇನಪ್ಪ ಏನೋ ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಬಂದಿತ್ತು, ನಂಗೆ ಅದು ಹೇಳೋಕ್ಕಾಗ್ತಾಯಿಲ್ಲ. ಕಲ್ಗುಂಡು ಥರ ಇದೆಯಾ, ನಿನಗೇನಪ್ಪ ರೋಗ ಅಂತ ಹೇಳಿ. ಖಂಡಿತ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಕಲ್ಗುಂಡು ಥರನೇ ಇರಲಿಕ್ಕೆ ಇಷ್ಟಪಡ್ತೀನಿ. ಅದು ಯಾರು ಕಮೆಂಟ್ಸ್ ಮಾಡಿದ್ದಾರೆ ಅವರಿಗೂ ಹೇಳ್ತಾ ಇದ್ದೀನಿ, ನೀವು ಅದನ್ನು ನನಗೆ ಬೈದಿಲ್ಲ, ಇಲ್ಲ ಬ್ಯಾಡ್ ಕಮೆಂಟ್ಸ್ ಹಾಕಿಲ್ಲ. ನಾನು ನೀವು ಹೇಳಿದ ಥರನೇ ಕಂಡು ಕಲ್ಲು ಗುಂಡು ಥರನೇ ಎಲ್ಲ ಒಂದು ನನ್ನ ಪ್ರಾಬ್ಲಮ್ಮು ಫೇಸ್ ಮಾಡಿ ನಿಮ್ಮ ಎದುರುಗಡೆ ಬಂದು ನಿಂತ್ಕೊಂಡಿದ್ದೀನಿ. Thank you so much. ನೀವು ನನಗೆ ಕಮೆಂಟ್ಸ್ ಮಾಡಿದ್ದಕ್ಕೆ ನಾನು ಇನ್ನೂ ಸ್ಟ್ರಾಂಗಾಗಿ ನಿಂತ್ಕೊಳ್ಲಿಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಮುಂದೆ. ಹದಿನಾರು ದಿವಸ ಹದಿನಾರು ದಿವಸದ ನಂತರ ಹಾಸ್ಪಿಟ್ಲಿಗೆ ಬರೋಕ್ಕೆ ಹೇಳಿದರು. ಅಂದರೆ ಜನವರಿ ಹದಿನಾಲ್ಕನೇ ತಾರೀಕಿಗೆ ನಮಗೆ ಮತ್ತೆ ಬರಲಿಕ್ಕೆ ಹೇಳಿದ್ದಿದ್ರು. ಜನವರಿ ಹದಿನಾಲ್ಕಕ್ಕೆ ಹಾಸ್ಪಿಟ್ಲಿಗೆ ಹೋದ್ವಿ. ಹೋಗ್ಬಿಟ್ಟು ಚೆಕಪ್ ಎಲ್ಲ ಮಾಡಿದರು. ಮತ್ತೆ ಅದೇನು ನನಗೆ ಇಲ್ಲೆಲ್ಲ ಒಂದು ಏನೋ ಮಿಷನ್ ಹಾಕಿದ್ರು, ಅದು ವೇಸ್ಟೇಜು ಬ್ಲಡ್ ಎಲ್ಲ ಹೋಗಲಿಕ್ಕೆ. ಸೊ ಅದನ್ನು ಮತ್ತೆ ಎಲ್ಲ ಡ್ರೆಸ್ಸಿಂಗ್ ಮಾಡಿ, ಅದು ಏನೇನೋ ಪೈಪ್ ಹಾಕಿರುತ್ತೆ, ಅದನ್ನೆಲ್ಲ ತೆಗೆದುಬಿಟ್ಟು ತುಂಬಾ ನೋವಾಯಿತು ಅವತ್ತು ಕೂಡ. ಅದನ್ನೆಲ್ಲ ಎಳೆದ್ಬಿಟ್ಟು ತೆಗಿತಾರೆ. ಸೊ ಅದನ್ನೆಲ್ಲ ತೆಗೆಸ್ಕೊಂಡು ನಾವು ಡಾಕ್ಟ್ರ್ ಹತ್ರ ಬಂದ್ವಿ. ಡಾಕ್ಟ್ರ್ ಹೇಳಿದ್ರು ಇವತ್ತಿಂದ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋಣ ಅಂತ ಕೇಳಿದ್ರು. ಮೊದಲಿಗೆ ನಮಗೆ ಹೇಳಿದರು, ನಿಮಗೆ ಯಾವುದಾದ್ರೂ ಯಶಸ್ವಿನಿ ಕಾರ್ಡ್ ಆಗಿರ್ಬೋದು, ಬೇರೆ ಯಾವುದಾದ್ರು ಕಾರ್ಡ್ ಇದೆಯಾ ಅಂತ ಕೇಳಿದ್ರು. ನಮ್ಮದು ಯಶಸ್ವಿನಿ ಕಾರ್ಡ್ ಇತ್ತು. ಸೊ ಅದರಲ್ಲಿ ನಾರಾಯಣ ಹೃದಯಾಲಯ ಒಂದಿತ್ತು ಟ್ರೀಟ್ಮೆಂಟಿಗೆ. ಒಂದು ಸೆಕೆಂಡ್, ಜೋರಾಗಿ ಮಾತಾಡಿ ಅಂತ ಯಾರೋ ಕಮೆಂಟ್ಸ್ ಮಾಡಿದರು. ದಯವಿಟ್ಟು ನಂಗೆ ಜೋರಾಗಿ ಮಾಡೋಕ್ಕೆ ಮಾತಾಡೋಕ್ಕೆ ಆಗಲ್ಲ, ಯಾಕಂದರೆ ಕರೆಂಟ್ ಶಾಕ್ ಕೊಟ್ಟಾಗ ನನಗೆ ಇಲ್ಲೊಂದು ತುಂಬಾ ಗಾಯ ಆಗಿ ಓಪನ್ ಆಗಿತ್ತು. ಅದರಿಂದ ಏನೋ ಪ್ರಾಬ್ಲಮ್ ಆಗಿದೆ ಅನಿಸುತ್ತೆ. ನನಗೆ ಮಾತಾಡೋಕ್ಕೆ ಹೋದರೆ ಗಂಟ್ಲು ಡ್ರೈ ಆಗಿಬಿಡುತ್ತೆ, ಒಣಗೋಗುತ್ತೆ, ಪದೇ ಪದೇ ಮಾತಾಡೋಕ್ಕೆ ಆಗಲ್ಲ, ಏನೋ ಒಂಥರ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ನಿಧಾನಾಗಿ ಮಾತಾಡಿದೆ. ಓಕೆ, ಇವಾಗ ಸ್ವಲ್ಪ ಜೋರಾಗಿ ಮಾತಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಆವಾಗ ನಾರಾಯಣ ಹೃದಯಾಲಯ ಇದೆ ಅಂತ ಹೇಳಿದ್ವಿ ನಾವು. ಸೊ ಅವ್ರು ಹೇಳಿದ್ರು, ನಿಮಗೆ ಒಂದು ಸ್ವಲ್ಪ ಆದಷ್ಟು ನಿಮಗೆ ಹಣ ಸ್ವಲ್ಪ ಕಮ್ಮಿ ಆಗ್ಬೋದು, ನೀವೊಂದು ಕೆಲಸ ಮಾಡಿ ನಾರಾಯಣ ಹೃದಯಾಲಯಕ್ಕೆ ಹೋಗಿ ಅಲ್ಲಿ ಒಂದು ಸರಿ ಕೇಳಿಕೊಂಡು ಏನು ಅಂತ ಹೇಳಿ ಬಂದು ಬರೋಕ್ಕಾದರೆ ಬನ್ನಿ, ನಿಮಗೆ ಟ್ರೀಟ್ಮೆಂಟ್ ಅಲ್ಲೇ ಚೆನ್ನಾಗಿದೆ ಅಂತ ಹೇಳಿದ್ರೆ ನಿಮ್ಮ ನಿಮ್ಮ ಒಂದು ಪ್ರಾಬ್ಲಮ್ಮಿಗೆ, ನಿಮ್ಮೊಂದು ಸಿಚುವೇಶನ್ನಿಗೆ ಅಲ್ಲೇ ನಿಮ್ಗೆ ಅಡ್ಜಸ್ಟ್ ಆಗುತ್ತೆ ಅಂತ ಹೇಳಿದ್ರೆ ಖಂಡಿತ ನೀವು ಅಲ್ಲಿ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು.
ಸರಿ, ಅಲ್ಲಿಂದ ಮತ್ತೆ ಆಟೋ ಮಾಡಿಕೊಂಡು ನಾರಾಯಣ ಹೃದಯಾಲಯಕ್ಕೆ ಬಂದ್ವಿ. ಎಲ್ಲಿ ಸೆಂಟ್ ಜಾನ್ಸಿಂದ ನಾರಾಯಣ ಹೃದಯಾಲಯಕ್ಕೆ ಬರೋಕ್ಕೆ ಮ್ಯಾಕ್ಸಿಮಮ್ ಐನೂರು ರೂಪಾಯಿ ಬೇಕು. ಅಂದರೆ ಆಸ್ಪಾಸು ಒಂದು ನಾನ್ನೂರೈವತ್ತು, ನಾನ್ನೂರು ಅರವತ್ತು ಆ ಥರ ತೊಗೊತಾರೆ. ಅವತ್ತು ನಮಗೆ ಒಂದು ನಾನ್ನೂರ ಅರವತ್ತು ರೂಪಾಯಿ ಆಯಿತು. ಆಮೇಲೆ ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದು ಅದು ಇಲ್ಲಿ ಒಂದು ಫೈಲ್ ಓಪನ್ ಮಾಡಿ ಅದು ಇದು ಅಂತ ಹೇಳಿ ಎರಡು ಗಂಟೆ ಆಯಿತು. ಎರಡೂವರೆ ಮೂರು ಗಂಟೆಗೆ ಲೇಡೀಸ್ ಡಾಕ್ಟ್ರು ಬಂದರು. ನಮಗೆ ಅದು ಅಪಾಯಿಂಟ್ ಕೊಟ್ಟಿದ್ರು ಅವರು. ಅಲ್ಲಿ ಹೋಗ್ಬಿಟ್ಟು ಅಪಾಯಿಂಟ್ ತೊಗೊಂಡು ಅಲ್ಲಿ ಹೋದ್ವಿ. ಅವ್ರ ಸಿಸ್ಟರ್ ಸಾರಿ ಡಾಕ್ಟ್ರ್ ಹತ್ರ ಎಲ್ಲ ಮಾತಾಡಿದ್ವಿ. ಮಾತಾಡಿದರೆ ಅಲ್ಲಿ ನಮಗೆ ಸೆಂಟ್ ಜಾನ್ಸಿಗೂ ಇಲ್ಲಿಗೂ ಸುಮಾರೊಂದು ಅಲ್ಲಿ ಅಂದರೆ ಒಂದು ಲಕ್ಷದ ಎಂಬತ್ತು ಸಾವಿರ ಆಗುತ್ತೆ ಇಲ್ಲಿ ನಾರಾಯಣ ಹೃದಯಾಲಯದಲ್ಲಿ. ನಮಗೆ ಬಸ್ ಚಾರ್ಜು ಇಲ್ಲ ಆಟೋ ಚಾರ್ಜು ಅದು ಇದು ಎಲ್ಲ ಲೆಕ್ಕ ಮಾಡಿ ನೋಡಿದರೆ ನಮಗೆ ಸೆಂಟ್ ಜಾನ್ಸು ಒಂದು ಲಕ್ಷದ ಅರವತ್ತು ಸಾವಿರ ಆ ಥರ ಆಗುತ್ತೆ. ಸೊ ನಾವು ಮನೆ ಓಕೆ ನಾವು ನಾಳೆಯಿಂದ ಟ್ರೀಟ್ಮೆಂಟ್ ಮಾಡಿಸ್ಕೊತೀವಿ ಅಂತ ನಾರಾಯಣ ಹೃದಯಾಲಯದಲ್ಲೂ ಹೇಳಿಬಿಟ್ಟು ಬಂದ್ವಿ. ಬಂದುಬಿಟ್ಟು ಮನೆಗೆ ಬಂದ್ವಿ. ಮನೆಗೆ ಬರೋ ತನಕನೇ ಮತ್ತು ನಾವು ರಿಟರ್ನ್ ಬರೋಕ್ಕೆ ಐನೂರು ರೂಪಾಯಿ ಆಟೋಗೆ. ಸೊ ಮನೆಗೆ ಬಂದು ಎಲ್ಲ ಕೂತ್ಕೊಂಡು ಯೋಚನೆ ಮಾಡಿದ್ವಿ. ಈ ನಾರಾಯಣ ಹೃದಯಾಲಯಕ್ಕೆ ಹೋಗಬೇಕಂದ್ರೆ ನಮ್ಮ ಮನೆಯಿಂದ ಡೈಲಿ ಒಂದು ಸಾವಿರ ರೂಪಾಯಿ ಬೇಕು. ಪ್ಲಸ್ಸು ಏನಾದರೂ ಊಟ ಮಾಡ್ತೀನಿ, ಜ್ಯೂಸ್ ಕುಡಿತೀನಿ ಅಂದರೆ ಒಂದು ನೂರು ಇನ್ನೂರು ರೂಪಾಯಿ ಬೇಕು. ಸೊ ಸಾವಿರದ ಇನ್ನೂರು ರೂಪಾಯಿ ಆ ಥರ ಪರ್ ಡೇ ಬೀಳುತ್ತೆ. ಪ್ಲಸ್ಸು ಒಂದು ಲಕ್ಷದ ಎಂಬತ್ತು ಸಾವಿರ ಇಂಜೆಕ್ಷನಿಗೆ ಆಗುತ್ತೆ. ಎಂಟು ಎಂಟು ಇಂಜೆಕ್ಷನ್ ಕಿಮೋಥೆರಪಿ. ಆವಾಗ ಮನೆಗೆ ಬಂದು ನಮ್ಮ ಓನರ್ ಆಂಟಿಗೂ ಏನೋ ಪ್ರಾಬ್ಲಮ್ ಆಗಿತ್ತು, ನಾನು ಹೇಳಲ್ಲ. ಸೊ ಅವರಿಗೂ ಅವರು ಕೂಡ ನನಗೆ ಬಂದು ಸ್ವಲ್ಪ ಬುದ್ಧಿ ಹೇಳಿದರು, ಈ ಥರ ಮಾಡಿ ಈ ಥರ ಮಾಡಿ, ನಿಮಗೆ ನಾರಾಯಣ ಹೃದಯಾಲಯ ಬೇಡ, ಸೆಂಟ್ ಜಾನ್ಸೇ ನಿಮಗೆ ಹತ್ತಿರ ಅಂತ ಹೇಳಿ ಎಲ್ಲ ಹೇಳಿಬಿಟ್ಟು ಅವರು ಸೆಂಟ್ ಜಾನ್ಸಿಗೆ ಹೋಗಲಿಕ್ಕೆ ಹೇಳಿದರು. ಮತ್ತು ಬೆಳಗ್ಗೆ ನಾವು ಸೆಂಟ್ ಜಾನ್ಸಿಗೆ ಮನೆಯಿಂದ ಸೆಂಟ್ ಜಾನ್ಸಿಗೆ ಹೋಗಲಿಕ್ಕೆ ಅರವತ್ತು ರೂಪಾಯಿ. ಇವಾಗ ನೋಡಿ, ನಾವು ಸ ನಾರಾಯಣ ಹೃದಯಾಲಯಕ್ಕೆ ಹೋಗ್ತೀವಿ ಅಂತ ಹೇಳಿದ್ರೆ ಒಂದು ಸಾವಿರ ರೂಪಾಯಿ ಬೇಕು. ನಾವು ನಮ್ಮ ಮನೆಯಿಂದ ಸೆಂಟ್ ಜಾನ್ಸಿಗೆ ಹೋಗ್ತೀವಿ ಅಂತ ಹೇಳಿದ್ರೆ ಅರವತ್ತು ರೂಪಾಯಿ ಬೇಕು. ಸೊ ಇದನ್ನೆಲ್ಲ ಥಿಂಕ್ ಮಾಡಿ ಬೇಡ, ಏನೇ ಆಗಲಿ ಎಷ್ಟೇ ಕಷ್ಟ ಆಗಲಿ ಸೆಂಟ್ ಜಾನ್ಸೇ ಹೋಗೋಣ ಅಂದ್ಬಿಟ್ಟು ಸೆಂಟ್ ಜಾನ್ಸಿಗೆ ಹೋಗೋಕೆ ತೀರ್ಮಾನ ಮಾಡಿದ್ವಿ. ಸೆಂಟ್ ಜಾನ್ಸಿಗೆ ಹೋಗಿದ್ವಿ. ಅವತ್ತು ಡಾಕ್ಟ್ರ್ ಹತ್ರ ಹೋಗಿ ಹೇಳಿದ್ವಿ ಈ ಥರ ಈ ಥರ ಅಂತ ಹೇಳಿ. ಸರಿ, ಆದರೂ ನಿಮಗೆ ಇಲ್ಲೇ ಮಾಡಿಸ್ಕೊಳಕ್ಕೆ ಇಷ್ಟ ಇದ್ದರೆ ನೀವು ಇಲ್ಲೇ ಮಾಡಿಸ್ಕೊಳ್ಳಿ ಅಂತ ಹೇಳಿದ್ರು ಟ್ರೀಟ್ಮೆಂಟ್ನ. ಸರಿ, ಸೆಂಟ್ ಜಾನ್ಸಲ್ಲಿ ಅವತ್ತು ಏನು ಇಂಜೆಕ್ಷನ್ ಆಗಲಿಕ್ಕಿಂತ ಮೊದಲೇ ಬ್ಲಡ್ ಟೆಸ್ಟು ಸ್ಕ್ಯಾನಿಂಗು ಕಂಪಲ್ಸರಿ ಆಗಬೇಕು ಅಲ್ಲಿ. ಯಾಕೆಂದರೆ ನನ್ನ ಲಿವರು, ಕಿಡ್ನಿ ಮತ್ತು ಏನೇ ಬೇರೆ ಯಾವ್ದಾದ್ರು ಪ್ರಾಬ್ಲಮ್ ಇದೆಯಾ ಎಲ್ಲ ನೋಡ್ಕೊಂಡ್ಬಿಟ್ಟು, ಯಾಕಂದರೆ ಕಿಮೋಥೆರಪಿ ಒಂದು ಅದರಿಂದ ಒಬ್ಬರ ಜೀವನ ಹೋಗ್ಬೋದು, ಜೀವನ ಉಳಿಬೋದು, ಆ ಥರ ಅದು ಕಿಮೋಥೆರಪಿ ಅಂತ ಹೇಳಿದ್ರೆ. ಸರಿ ಆಯಿತು, ಅದನ್ನೆಲ್ಲ ಏನೇನೋ ಟೆಸ್ಟ್ ಕೊಟ್ಟರು. ಮಧ್ಯಾಹ್ನ ತನಕ ಆಯಿತು, ಎರಡೂವರೆ ಮೂರು ಗಂಟೆ ತನಕ ಆಯಿತು. ಆಮೇಲೆ ಇಂಜೆಕ್ಷನ್ ತೊಗೊಂಡ್ಬಿಟ್ಟು ಮನೆಗೆ ಬಂದ್ವಿ. ನನಗೆ ನಿಜವಾಗ್ಲೂ ಸೆಂಟ್ ಜಾನ್ಸ್ ಹಾಸ್ಪಿಟ್ಲಲ್ಲಿ ನನಗೊಂದು ಇಷ್ಟೊಂದು ಸಲಹೆ ಆಗಲಿ, ನನಗೊಂದು ಇಷ್ಟೊಂದು ಹೆಲ್ಪ್ ಮಾಡಿದ್ದಾರೆ. ನನಗೆ ಒಂದು ನರ್ಸು ಇಂಜೆಕ್ಷನ್ ಹಾಕಿದರು. ಹಾಕಾದ ಮೇಲೆ ನರ್ಸ್ ಹೇಳಿದ್ಲು, ಸಾರಿ ಹೇಳಿದರು, ಅಂದರೆ ಫಸ್ಟ್ ಇಂಜೆಕ್ಷನ್ ಆಗಿರ್ಬೋದು, ಸೆಕೆಂಡ್ ಇಂಜೆಕ್ಷನ್ ಆಗಿರ್ಬೋದು, ತುಂಬಾ ಕಷ್ಟ ಆಗುತ್ತೆ, ಆಮೇಲೆ ವಾಮಿಟ್ ಆಗುತ್ತೆ, ವಾಮಿಟಿಂಗ್ ಇರುತ್ತೆ, ಊಟ ಎಲ್ಲ ಮಾಡದೇ ಇರಬೇಡ, ನಿನಗೆ ಎಷ್ಟು ಸರಿ ಆದರೂ ವಾಮಿಟ್ ಆಗಲಿ ನೀನು ಹೊಟ್ಟೆಗೆ ತಿನ್ನಬೇಕು, ಯಾಕೆಂದರೆ ನೀನು ಮತ್ತೆ ಹದಿನೈದು ದಿವಸಕ್ಕೆ ಇಂಜೆ ಇನ್ನೊಂದು ಇಂಜೆಕ್ಷನ್ ತೊಗೊಳ್ಲಿಕ್ಕೆ ನೀನು ರೆಡಿಯಾಗಿ ಬರಬೇಕಲ್ವ, ಅದಕ್ಕೋಸ್ಕರ ನೀನು ಎಷ್ಟೇ ಸರಿ ಏನೇ ಪ್ರಾಬ್ಲಮ್ ಆದ್ರೂ ಊಟ ಚೆನ್ನಾಗಿ ತಿನ್ನು ಅಂತ, ಖಾರ ಎಲ್ಲ ಕಮ್ಮಿ ತಿನ್ನು, ಊಟ ತಿನ್ನು ಅಂತ ಪಾಪ ಎಲ್ಲ ಹೇಳಿ ಕಳಿಸ್ತಾಯಿದ್ರು. ನಾನು ಮನೆಗೆ ಬಂದೆ. ಮನೆಗೆ ಬಂದು ಒಮ್ಮೆ ಅಲ್ಲೇ ಹಾಸ್ಪಿಟ್ಲಲ್ಲೇ ನನಗೆ ವಾಮಿಟ್ ಆಯಿತು. ಯಾಕಂದರೆ ಅದು ಸ್ಮೆಲ್ಲಿಗೆ, ಅದು ಇಲ್ಲಿ ಇಂಜೆಕ್ಷನಿಗೆಲ್ಲ ಹಾಕಿರ್ತಾರಲ್ವ, ಸೊ ಅದನ್ನು ತೆಗಿಬೇಕಾದ್ರೆ ಅದು ಒಂದು ಕೆಮಿಕಲ್ ಹಾಕಿ ಅದನ್ನು ಓಪನ್ ಮಾಡ್ತಾರಲ್ವ, ಸೊ ಆವಾಗ ನನಗದು ವಾಮಿಟಿಂಗ್ ಆಗೋಯ್ತು ಅಲ್ಲೇ. ಸೊ ಅಲ್ಲಿಂದನೇ ಶುರು ಆಗೋಯ್ತು ನನಗೆ ವಾಮಿಟಿಂಗು ವಾಮಿಟಿಂಗು. ಮನೆಗೆ ಬಂದೆ, ಸಿಸ್ಟ್ರ್ ಹೇಳಿದರು, ಡ್ರೈ ಬ್ರೆಡ್ ಇದೆ ಅಲ್ವಾ, ಬ್ರೆಡ್ಡನ್ನು ಚೆನ್ನಾಗಿ ರೋಸ್ಟ್ ಮಾಡಿಬಿಡು, ಅದಕ್ಕೆ ಹಾಲು ಕಾಫಿ ಏನೂ ತೊಗೊಂಡ್ಬೇಡ, ನೀರು ತೊಗೊಂಡ್ಬೇಡ, ನಿನ್ಗಾದಷ್ಟು ಚಿಕ್ಕ ಚಿಕ್ಕ ಪೀಸನ್ನೇ ತಿನ್ಕೋಂತ ಕುತ್ಕೋ ಅಂತ ಹೇಳಿದರು. ರಾತ್ರಿ ಎಲ್ಲ ಎರಡು ಮನೆಗೆ ಬಂದಮೇಲೆ ಎರಡು ಮೂರು ಸರಿ ವಾಮಿಟ್ ಆದ್ರೂ ನನಗೆ ಅದೇ ಒಂದು ಮೈಂಡಲ್ಲಿತ್ತು, ಅಯ್ಯೋ ಏನಾಗ್ಬಿಡುತ್ತಪ್ಪ ಏನಾಗ್ಬಿಡುತ್ತೆ ಅಂತ ಹೇಳಿ, ನಾನು ನೆಕ್ಸ್ಟ್ ಇಂಜೆಕ್ಷನಿಗೆ ಹೋಗ್ತೀನೋ ಇಲ್ಲೋ, ಸುಸ್ತಾಗ್ಬಿಡುತ್ತೋ, ಹೆಂಗಪ್ಪ ಮಾಡೋದು ಅಂತ ಹೇಳಿ. ಸರಿ, ಬ್ರೆಡ್ ತಂದುಕೊಟ್ಟಿದ್ರು ನಮ್ಮ ಮನೆಯವರು. ನಮ್ಮ ಮನೆಯವರೇ ಎಲ್ಲ ರೋಸ್ಟ್ ಮಾಡಿ ಇಟ್ಟಿದ್ರು. ನಾನು ರಾತ್ರಿ ಸುಮಾರು ಒಂದು ಹನ್ನೆರಡು ಗಂಟೆಯಿಂದ ಹಿಡಿದು ಒಂದೂವರೆ ಎರಡು ಗಂಟೆ ತನಕ ಚಿಕ್ಕ ಚಿಕ್ಕ ಪೀಸು ಬ್ರೆಡ್ಡನ್ನ ಕಟ್ ಮಾಡ್ಕೊಂಡು ತಿನ್ಕೊಂತ ಕುತ್ಕೊಳೋದು. ಎರಡು ದಿನ ಆಯಿತು. ಎರಡು ದಿನ ಸರಿ ಹೋದೆ. ಎರಡು ದಿನಕ್ಕೆ ವಾಮಿಟಿಂಗ್ ಎಲ್ಲ ಏನೂ ಇಲ್ಲ. ಸೊ ಸ್ವಲ್ಪ ಅನ್ನನೇ ಊಟ ಮಾಡ್ಲಿಕ್ಕೆ ಶುರು ಮಾ ಆಯಿತು. ಮಕ್ಕಳು ಕೂಡ ಹಾಸ್ಟ್ಲಿಂದ ಬಂದಿದ್ದಿದ್ರು. ಎರಡನೇ ಇಂಜೆಕ್ಷನಿಗೆ ಹೋದ್ವಿ. ಎರಡನೇ ಇಂಜೆಕ್ಷನ್ನು ಆಯಿತು. ಎರಡನೇ ಇಂಜೆಕ್ಷನ್ನಿಗೆ ಒಂದು ದೊಡ್ಡ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು ಮತ್ತೆ. ಏನು ಅಂತ ಹೇಳಿದ್ರೆ, ಮಕ್ಕಳಿಗೆ ನಾವು ಮತ್ತೆ ಹಾಸ್ಟ್ಲಿಗೆ ಕಳಿಸ್ಬೇಕಿತ್ತು. ಹಾಸ್ಟ್ಲಲ್ಲಿ ಟಿ ಸಿ ಕೊಡಲ್ಲ. ಯಾಕೆ ಅಂತ ಹೇಳಿದ್ರೆ, ಅವ್ರು ನಮಗೇನು ಮಾಡಿದರು ಹಾಸ್ಟ್ಲವರು ಅಂತ ಹೇಳಿದ್ರೆ, ಬಡವ್ರ ಮಕ್ಕಳಿಗೆ ಚೆನ್ನಾಗಿ ಓದಿಸ್ತೀವಿ, ನಿಮ್ಮದು ಒಂದು ರೂಪಾಯಿ ಫೀಸ್ ಬೇಡ ಎಲ್ಲ ಹೇಳಿಬಿಟ್ಟು ನಮಗೆ ಯಾಮಾರಿಸಿ ಮಕ್ಕಳನ್ನ ಅಲ್ಲಿಗೆ ಸೇರಿಸ್ಕೊಂಡಿದ್ರು ಹಾಸ್ಟ್ಲಿಗೆ. ಹಾಸ್ಟ್ಲು ಕೂಡ ಹೆಸರು ಹೇಳಲ್ಲ ನಾನು. ಸೇರಿಸ್ಕೊಂಡಿದ್ರು.
ನೋಡಿ ಫ್ರೆಂಡ್ಸ್, ನಾನು ಯಾವುದಂತ ಪ್ರಾಬ್ಲಮ್ನ ಫೇಸ್ ಮಾಡಲಿ ನಾನು? ನನ್ನ ಸಿಚುವೇ ನನ್ನ ಒಂದು ಪ್ರಾಬ್ಲಮೇ ಈ ಥರ ಮಕ್ಕಳು ಪ್ರಾಬ್ಲಮ್ ಬಂತು. ಟಿ ಸಿ ಎಷ್ಟು ಕೇಳಿದ್ರೂ ಕೊಡ್ತಾನೇ ಇಲ್ಲ. ಯಾಕೆಂದರೆ ನಾವು ಅದು ಕ್ರಿಶ್ಚಿಯನ್ ಹಾಸ್ಟ್ಲಾಗಿತ್ತು, ನಾವು ಕ್ರಿಶ್ಚಿಯನಿಗೆ ಕನ್ವರ್ಟ್ ಆಗಬೇಕಿತ್ತು ಆಗಿ ಅಂತ ಹೇಳಿ, ನಾವು ಆಗಲ್ಲ ಅಂತ ಹೇಳಿ, ಇಲ್ಲ ಟಿ ಸಿ ಕೊಡಲ್ಲ ಅಂತ ಹೇಳಿ. ಆವಾಗ ನಾನು ಎರಡನೇ ಇಂಜೆಕ್ಷನಿಗೆ ಕುತ್ಕೊಂಡು ಬೆಡ್ ಮೇಲೆ ಕುತ್ಕೊಂಡು ಟಿ ವಿ ನೋಡ್ತಾ ಇದ್ದೆ ಈ ಥರ ಹೊರ್ಕೊಂಡ್ಬಿಟ್ಟು. ಆವಾಗ ಟಿ ವಿಯಲ್ಲಿ ಪಬ್ಲಿಕ್ ಟಿ ವಿಯಲ್ಲಿ ಏನದು ಬೆಳಕು ಪ್ರೋಗ್ರಾಮ್ ಬರ್ತಾಯಿತ್ತು. ಕುತ್ಕೊಂಡು ನೋಡ್ತಾ ಇದ್ದೆ ಕುತ್ಕೊಂಡು ನೋಡ್ತಾ ಇದ್ದೆ. ಹಾಗೆಯೇ ಮುಗೀತದು. ಮುಗೀತು ಮುಗಿದಾದ ನಂತರ ನನ್ನ ಹತ್ರ ಅವಾಗೊಂದು ಫೋನ್ ಇತ್ತು, ಆದರೆ ಅಷ್ಟೊಂದೇನು ವರ್ಕ್ ಆಗ್ತಾ ಇರಲಿಲ್ಲ, ಸ್ಕ್ರೀನ್ ಸ್ಕ್ರೀನ್ ಟಚೇ ಇತ್ತು. ಆವಾಗ ಏನಪ್ಪ ಗೂಗಲಲ್ಲಿ ಹೊಡೆದು ಸರ್ಚ್ ಮಾಡಿ ನೋಡಿದೆ ಪಬ್ಲಿಕ್ ಟಿ ವಿ ಬೆಳಕು ಪ್ರೋಗ್ರಾಮ್ ಅಂತ ಹೇಳಿ. ಆವಾಗ ಅದರಲ್ಲಿ ಒಬ್ಬರು ರಿಪೋರ್ಟರು ಸುನೀಲ್ ಅಂತ ಹೇಳಿ ಅವ್ರ ನಂಬರ್ ಸಿಕ್ತು ನನಗೆ. ಅವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿಬಿಟ್ಟು ನಾನು ಈ ಥರ ಎಲ್ಲ ಹೇಳಿದೆ ನಾನು, ಈ ಥರ ಸರ್ ಈ ಥರ ಸರ್ ನನಗೆ ಹಿಂಗೆ ಆಗಿಬಿಟ್ಟಿದೆ, ಇವಾಗ ಮಕ್ಳಿಗೆ ನೋಡಿದ್ರೆ ಈ ಥರ ಪ್ರಾಬ್ಲಮ್ ಬಂದುಬಿಟ್ಟಿದೆ, ನಮಗೆ ಟಿ ಸಿ ಕೊಡ್ತಾಯಿಲ್ಲ, ನನ್ನ ಕಂಡೀಷನ್ ಬೇರೆ ಈ ಥರ ಇದೆ, ಪ್ಲೀಸ್ ಹೆಲ್ಪ್ ಮಾಡಿ ಅಂತ ಹೇಳಿದೆ. ಸರಿ, ಅವ್ರು ಹೇಳಿದ್ರು ರಂಗನಾಥಣ್ಣ ಸರ್ ಇದ್ದಾರಲ್ಲ ಅವರಿಗೆ ನಾ ಎಲ್ಲ ಮಾತಾಡ್ತೀನಿ ಅಂತ ಹೇಳಿದ್ರು. ಮಾತಾಡಿಬಿಟ್ಟು ನನಗೆ ಮೂರು ದಿವಸದಲ್ಲಿ ಕಾಲ್ ಮಾಡ್ತೀನಿ ಅಂತ ಹೇಳಿದರು. ಶನಿವಾರ ಬೆಳಗ್ಗೆ ನನಗೆ, ಶುಕ್ರವಾರ ನನಗೆ ನೈಟ್ ಕಾಲ್ ಬಂತು, ಬೆಳಗ್ಗೆ ನಿಮ್ಮದು ಮನೆಗೆ ಬರ್ತಾಯಿದ್ದೀವಿ ಶೂಟ್ ಮಾಡಲಿಕ್ಕೆ ಅಂತ ಹೇಳಿದ್ರು. ಸರಿ ಆಯಿತು, ನಮ್ಮ ಮನೆಯವ್ರ ಮನೆಗೆ ಬಂದಮೇಲೆ ಹೇಳಿದೆ. ಶುಕ್ರವಾರ ಬೆಳಗ್ಗೆ ತನಕ, ಬೆಳಗ್ಗೆ ಹೋಗೋ ತನಕ, ಶನಿವಾರ ಬೆಳಗ್ಗೆ ಹೋಗೋ ತನಕ ನಮ್ಮ ಮನೆಯವರು ಏನೂ ಇಲ್ಲ. ಫ್ಯಾಕ್ಟ್ರಿಗೆ ಹೋದ್ಮೇಲೆ ಕಂಪ್ನಿಗೆ ಹೋಗ್ಬಿಟ್ಟು ಫೋನ್ ಮಾಡಿದರು, ಇಲ್ಲ ಟಿ ವಿಯವರಿಗೆ ಬರೋದು ಬೇಡ ಅಂತ ಹೇಳು, ಮತ್ತು ಅದೆಲ್ಲ ಚೆನ್ನಾಗಿರಲ್ಲ, ಎಲ್ಲರೂ ನೋಡ್ತಾರೆ, ಮರ್ಯಾದೆ ಹೋಗುತ್ತೆ ಅಂತ ಹೇಳಿ. ನನಗೆ ಇಲ್ಲ, ಅದೇನೇ ಆದರೂ ಆಗಲಿ ಪರವಾಗಿಲ್ಲ, ನೀವು ಬರಬೇಡಿ ನೀವು ಬರಬೇಡಿ, ನಿಮಗೆ ಮರ್ಯಾದೆ ಹೋಗುತ್ತಂತಂದರೆ ನೀವು ಬರಬೇಡಿ. ಇವಾಗ ನನಗೆ ಇಲ್ಲೂ ನೋಡ್ಕೊಳಕ್ಕಾಗ್ತಾಯಿಲ್ಲ, ಮಕ್ಕಳನ್ನೂ ನೋಡ್ಕೊಳಕ್ಕಾಗ್ತಾಯಿಲ್ಲ, ಮಕ್ಕಳು ಎಜುಕೇಷನ್ಗೆ ಏನು ಮಾಡ್ಬೇಕಂತಲೇ ಗೊತ್ತಿಲ್ಲ. ಸೊ ಹೇಳಿದೆ. ಸರಿ, ನಮ್ಮ ಮನೇಲಿ ಮತ್ತೆ ವಾಪಸ್ ಬಂದರು. ಬಂದುಬಿಟ್ಟು ಹತ್ತು ಗಂಟೆಗೆಲ್ಲ ಪಬ್ಲಿಕ್ ಟಿ ವಿಯವರು ಬಂದರು. ಪಬ್ಲಿಕ್ ಟಿ ವಿಯವರು ಬಂದುಬಿಟ್ಟು ಎಲ್ಲ ಏನು ಪ್ರಾಬ್ಲಮ್ಮು ಏನು, ನೀವು ಬೇಕಾದರೆ ಪಬ್ಲಿಕ್ ಟಿ ವಿಯಲ್ಲಿ ನನ್ನ ನಮ್ಮ ಮನೆಯವ್ರ ಹೆಸರು ಪುಷ್ಪ ಪ್ರಸಾದ್ ಸ್ಟೋರಿ ಅಂತ ಹೊಡೆದ್ರೆ ಖಂಡಿತವಾಗ್ಲೂ ಆ ಸ್ಟೋರಿ ಬರುತ್ತೆ. ಅದರಲ್ಲಿ ಪಬ್ಲಿಕ್ ಟಿ ವಿಯಲ್ಲಿ ಬೆಳಕು ಪ್ರೋಗ್ರಾಮಲ್ಲಿ ನಮ್ಮ ಸ್ಟೋರಿ ಇದೆ, ನೀವು ಬೇಕಾದರೆ ಅಲ್ಲಿ ಹೋಗಿ ನೋಡ್ಬೋದು. ಯಾರು ಸುಳ್ಳು ಹೇಳ್ತಾ ಇದ್ದಾರೋ ಏನು ಅನ್ನೋದು ನಿಮಗೆ ಅಲ್ಲಿ ಗೊತ್ತಾಗುತ್ತೆ. ಸರಿ, ಅಲ್ಲಿ ಹೋದ್ ಪಬ್ಲಿಕ್ ಟಿ ವಿಗೆ ಸಂಜೆ ಬರ್ಲಿಕ್ಕೆ ಹೇಳಿದರು ಆರು ಗಂಟೆಗೆ. ಯಶವಂತಪುರ ಹೋದ್ವಿ. ಯಶವಂತಪುರದಲ್ಲಿ ಪಬ್ಲಿಕ್ ಟಿ ವಿ ಸ್ಟುಡಿಯೋ ಉಂಟು.
ಅಲ್ಲಿ ಹೋದ್ವಿ. ಅಲ್ಲಿ ಹೋಗ್ಬಿಟ್ಟು ಎಲ್ಲ ಮಾತುಕತೆ ಆಯಿತು. ಮಾತುಕತೆ ಆದಮೇಲೆ ಬೆಳಕು ಪ್ರೋಗ್ರಾಮಿಗೆ ನಮ್ಮನ್ನು ಕೂರಿಸ್ಕೊಂಡು ಎಲ್ಲ ಕೇಳಿ ಮಾಡಿ ನಾನು ಹೇಳಿದೆ, ಅವರು ರಂಗನಾಥ ಸರ್ ರಂಗನಾಥ ಅವ್ರ ಸರ್ ಹತ್ರ ಹೇಳಿದೆ, ಈ ಥರ ಎಲ್ಲ ಪ್ರಾಬ್ಲಮ್ಮು ಅಂತ ಹೇಳಿ. ಸರಿ, ಅದು ಅನೌನ್ಸು ಕೂಡ ಮಾಡಿದ್ದಾರೆ ಅವರು, ಈ ಥರ ಟಿ ಸಿ ಕೊಡ್ತಾ ಇರಲಿಲ್ಲ ಅದು ಇದು ಅಂತ ಹೇಳಿ. ಆಮೇಲೆ ನಮ್ಮ ಟಿ ಸಿ ಅವರೇ ತರಿಸ್ಕೊಟ್ರು. ತರಿಸ್ಕೊಟ್ಟು ನಮ್ಮ ಮನೆಯವರಲ್ಲಿ ಏನು ಕೇಳ್ಕೊಂಡ್ರು ಅಂತ ಹೇಳಿದ್ರೆ, ನಾವು ಫಸ್ಟು ಟ್ರೀಟ್ಮೆಂಟಿಗೆ ಹೆಲ್ಪ್ ಮಾಡಿ ಅಂತ ಕೇಳಿದ್ವಿ. ಮತ್ತು ನಮ್ಮ ಮನೆಯವರು ಒಂದೇ ಒಂದೇ ಮಾತಲ್ಲಿ ಹೇಳಿದ್ರು, ಇಲ್ಲ ಸರ್ ನಮಗೆ ಮಕ್ಕಳಿಗೆ ನೀವು ಓದಿಸ್ ಓದಲಿಕ್ಕೆ ಹೆಲ್ಪ್ ಮಾಡಿ ಅಂತ ಹೇಳಿದ್ರು. ಸೊ ಅವ್ರಿಗೂ ಖುಷಿ ಆಯಿತು, ನೋಡು ಟ್ರೀಟ್ಮೆಂಟು ನಾವು ಎಷ್ಟು ಕಷ್ಟ ಆದರೂ ನಾವು ಮಾಡ್ಕೊತೀವಿ, ನಮ್ಮ ಮಕ್ಕಳಿಗೆ ಎಜುಕೇಷನ್ ಕೊಡಿಸಿ ಅಂತ ಕೇಳ್ತಿದ್ದೀರಲ್ಲ ಅಂತ ಹೇಳಿ ಅವ್ರ ಎಜುಕೇಷನಿಗೆ ಒಪ್ಕೊಂಡ್ರು. ಎಜುಕೇಷನ್ಗೆ ಒಪ್ಕೊಂಡು ನಾನು ಅದನ್ನು ಟಿ ಒಂದು ಸ್ಮಾಲ್ ಮಿನಿ ಬ್ಲಾಗ್ ನಿಮ್ಮ ಹತ್ರ ಹಾಕಿದ್ದೆ ನಾನು. ಅದನ್ನೇ ಪಬ್ಲಿಕ್ ಟಿ ವಿಯಿಂದ ಅವರಿಗೆ ಎಜುಕೇಷನಿಗೆ ಹಾಸ್ಟ್ಲಿಗೆ ಸಿಕ್ತು. ಅದು ಹೆಂಗೋ ಆಯಿತು. ಇಲ್ಲಿ ಸ್ಕೂಲ್ ಪ್ರಾಬ್ಲಮ್ ಸಾಲ್ವ್ ಆಯಿತು. ಮನೆಗೆ ಬಂದ್ವಿ. ಮನೆಗೆ ಬಂದುಬಿಟ್ಟು ಅವ್ರು ಯಾವಾಗ ಹೇಳ್ತಾರೆ ಪಬ್ಲಿಕ್ ಟಿ ವಿಯಿಂದ ನಮಗೆ ಯಾವಾಗ ಕಾಲ್ ಬರುತ್ತೆ, ಮಕ್ಕಳಿಗೆ ಹಾಸ್ಟೆಲಿಗೆ ರೆಡಿ ಆಯಿತು, ನೀವು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ಳಿ, ಇಂಥ ದಿವಸ ಹೋಗಬೇಕು ಅಂತ ಹೇಳಿ ಹೇಳ್ತೀವಿ ಅಂತ ಹೇಳಿದ್ರು. ಸರಿ, ಅಲ್ಲಿಂದ ಪಬ್ಲಿಕ್ ಟಿ ವಿಯಿಂದ ಫೋನ್ ಬಂತು. ಮಕ್ಕಳಿಗೆಲ್ಲ ಬಟ್ಟೆ ಎಲ್ಲ ಪ್ಯಾಕ್ ಮಾಡಿದೆ, ರೆಡಿ ಆದರು. ನನ್ನ ಮೂರನೇ ಇಂಜೆಕ್ಷನ್ ಟೈಮಲ್ಲಿ ಮಕ್ಕಳು ಹಾಸ್ಟ್ಲಿಗೆ ಹೋದರು. ಹಾಸ್ಟ್ಲಿಗೆ ಹೋದರು. ಹಾಸ್ಟ್ಲಿಂದ ಇಲ್ಲ, ಹಾಸ್ಟ್ಲಿಗೆ ಹೋಗಿರಲಿಲ್ಲ ಇನ್ನೂ. ಸೊ ಇನ್ನೂ ಕಾಲ್ ಬಂದಿರಲಿಲ್ಲ, ಇನ್ನೂ ಒಂದು ಹದಿನೈದು ದಿವಸ ಇತ್ತೇನೋ. ಆವಾಗ ನಾನು ಎಲ್ಲರೂ ಮನೆಯಲ್ಲೇ ಇದ್ವಿ. ಸಾಯಂಕಾಲ ರಾತ್ರಿ ಒಂದು ಹನ್ನೆರಡು ಗಂಟೆ ಆಯಿತು, ಊಟ ಮಾಡಾಗಿತ್ತು. ನಾನು ಅದೇ ಫೋನು ನಮ್ಮ ಮನೆಯವ್ರು ತಗೊಂಡು ಹೋಗ್ತಾಯಿದ್ರು. ನೋಡಿ, ಒಂದು ಪ್ರಾಬ್ಲಮ್ ಸಾಲ್ವ್ ಆಗ್ತಿದ್ದಂಗೆ ಇನ್ನೊಂದು ಪ್ರಾಬ್ಲಮ್ ಶುರುವಾಯಿತು. ಈ ಪ್ರಾಬ್ಲಮ್ ನೀವೇನಾದ್ರು ಕೇಳಿದರೆ, ನಾನು ಇವತ್ತು ನಾನು ಇಲ್ಲಿ ಜೀವಂತವಾಗಿದ್ದೀನಿ ಅಂತ ಹೇಳಿದ್ರೆ ಸತ್ಯವಾಗ್ಲೂ ಇದನ್ನೆಲ್ಲ ನಿಮ್ಮ ಹತ್ರ ನಾನು ಹೇಳ್ಕೊಳ್ಬೇಕು ಅನ್ನೋದೊಂದು ಇತ್ತೇನೋ ನಾನಾಗಿದ್ದಕ್ಕೆ ಫ್ರೆಂಡ್ಸ್. ಈ ಕಷ್ಟನೆಲ್ಲ ಕಷ್ಟನೆಲ್ಲ ಸಹಿಸ್ಕೊಂಡಿದ್ದೀನಿ. ಆ ಫೋನನ್ನು ನಾನು ಅವತ್ತು ರಾತ್ರಿ ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ಆಗಿತ್ತು. ನನ್ನ ಕನಸು ಮನಸ್ಸಲ್ಲೂ ತಿಳ್ಕೊಂಡಿರಲಿಲ್ಲ ಈ ಥರ ಒಂದು ಸಿಚುವೇಶನ್ ನಾನು ಎದುರಿಸ್ತೀನಿ, ಇಂಥ ಒಂದು ನಾನೇ ನಾನೇ ಸಾಯೋ ಬದುಕೋ ಪರಿಸ್ಥಿತಿಯಲ್ಲಿದ್ದೀನಿ, ಈ ಥರ ಒಂದು ಪ್ರಾಬ್ಲಮ್ ನಾನು ಫೇಸ್ ಮಾಡ್ತೀನಿ ಅನ್ನೋ ನನ್ನ ಕನಸು ಮನಸ್ಸಲ್ಲೂ ನೆನೆಸಿರಲಿಲ್ಲ ಫ್ರೆಂಡ್ಸ್. ಆ ಫೋನಲ್ಲಿ ಏನಿತ್ತು, ಏನಾಯಿತು ಮುಂದೆ, ನನ್ನವರೇ ನನ್ನ ಬೆನ್ನಿಂದೆ ಚೂರಿ ಹಾಕ್ಬಿಟ್ರು ಫ್ರೆಂಡ್ಸ್. ಮತ್ತೆ ನಿಮ್ಮ ಹತ್ರ ಈ ಸ್ಟೋರಿ ತೊಗೊಂಡು ಬರ್ತೀನಿ.
ದಯವಿಟ್ಟು ನನ್ನ ವಿಡಿಯೋ ನೋಡಿ, ನನಗೆ ಸಪೋರ್ಟ್ ಮಾಡಿ. ಸತ್ಯವಾಗ್ಲೂ ಹೇಳಬೇಕಂದ್ರೆ ನಾನು ತುಂಬ ತುಂಬ ಕಷ್ಟದಲ್ಲಿದ್ದೀನಿ. ನಿಮ್ಮೆಲ್ಲ ಆಶೀರ್ವಾದ ಬೇಕು, ನಿಮ್ಮೆಲ್ಲರ ಸಪೋರ್ಟ್ ಬೇಕು. ನಾನೇನಾದ್ರು ತಪ್ಪು ಮಾಡಿದ ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ನಾನಾಗೆ ಇಷ್ಟೆಲ್ಲ ನೋವು ಅನುಭವಿಸಿದ್ದೀನಿ. ಸತ್ಯವಾಗ್ಲೂ ಇರ್ಬೋದು, ನನಗಿಂತನೂ ಇನ್ನೂ ಕೆಟ್ಟ ಸಿಚುವೇಶನ್ ನೋಡಿದವರು ಇರ್ಬೋದು, ಆದರೆ ನನಗೆ ನನ್ನ ಕಷ್ಟನೇ ದೊಡ್ಡದು ಅನಿಸುತ್ತಲ್ವ. Thank you so much. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಫ್ರೆಂಡ್ಸ್.